ತೊಂಬತ್ತರ ದಶಕದಿಂದ ಕನ್ನಡ ಚಿತ್ರರಂಗಕ್ಕೆ ಅಪಾರ ಕೊಡುಗೆ ನೀಡಿರುವ honnavalli krishna ಮೊದಲ ಸಲ ಪುನೀತ್ ರಾಜ್ಕುಮಾರ್ ವೀಕ್ನೆಸ್ ಏನೆಂದು ರಿವೀಲ್ ಮಾಡಿದ್ದಾರೆ. ಪ್ರೇಮದ ಕಾಣಿಕೆ ಸಿನಿಮಾ ಸಮಯದಲ್ಲಿ ಅಪ್ಪು ನನಗೆ ಪರಿಚಯವಾಗಿದ್ದು, ಅಪ್ಪು ಯೋಗ ಮತ್ತು ಸ್ಟಂಟ್ಗಳನ್ನು ಮಾಡುತ್ತಿದ್ದರು. ಪ್ರತಿಯೊಂದನ್ನು ಚೆನ್ನಾಗಿ ಕಲಿತು ಮಾಡುತ್ತಿದ್ದರು. ಗಾಂಧೀಜಿ ನಂತರ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರುವುದು ಪುನೀತ್ ರಾಜ್ಕುಮಾರ್ ಮಾತ್ರ. ಈ ಕಾಲದ ಕಲಾವಿದರು ಬರುವ ಮುನ್ನವೇ ಕೇಳುತ್ತಾರೆ ಎಷ್ಟು ಗಂಟೆಗೆ ಮುಗಿಯುತ್ತದೆ ಎಂದು. ಹೀಗಿರುವಾಗ ಕಲಿಯುವುದಕ್ಕೆ ಎಲ್ಲಿ ಜಾಗವಿದೆ ಎಂದು ಖಾಸಗಿ ಯೂಟ್ಯೂಬ್ ಸಂದರ್ಶನದಲ್ಲಿ honnavalli krishna ಮಾತನಾಡಿದ್ದಾರೆ. ಬೆಟ್ಟದ ಹೂ ಸಿನಿಮಾ ಚಿತ್ರೀಕರಣದ ವೇಳೆ ನಾನು ಇಲ್ಲ ಅಂದ್ರೆ ಅಪ್ಪು ಚಿತ್ರೀಕರಣ ಮಾಡುತ್ತಿರಲಿಲ್ಲ. ಆಗ ನಾನು ಮೈಸೂರಿನಲ್ಲಿ ಇದ್ದೆ. ಇದ್ದಕ್ಕಿದ್ದಂತೆ ಚಿತ್ರೀಕರಣ ಇದ್ದ ಕಾರಣ ಕಾರು ಕಳುಹಿಸಿದ್ದರು. ಕೆಮ್ಮಣ್ಣು ಗುಂಡಿಯಲ್ಲಿ ಚಿತ್ರೀಕರಣ ನಡೆಯುತ್ತಿತ್ತು. ನಾನಿದ್ದರೆ ಅಪ್ಪುಗೆ ಆನೆ ಬಲ ಇದೆ, ಅಪ್ಪು ಹೆದರಿಕೊಳ್ಳಬೇಡ, ಹಾಗೆ ಮಾಡು ಹೀಗೆ ಮಾಡು ಎಂದು ತೋರಿಸುತ್ತಿದ್ದೆ. ಅದನ್ನು ಚೆನ್ನಾಗಿ ಮಾಡುತ್ತಿದ್ದರು. ಯಾವ ಕಾರಣಕ್ಕೆ ನನ್ನ ಮಾತುಗಳನ್ನು ಕೇಳುತ್ತಿದ್ದರು ಗೊತ್ತಿಲ್ಲ, ಆದರೆ ತಂದೆ ತಾಯಿ ಹೊರತುಪಡಿಸಿದರೆ ನಾನೇ ಇಷ್ಟ ಆಗುತ್ತಿದೆ. ಅಪ್ಪು ವೀಕ್ನೆಸ್ ಏನೆಂದು ನನಗೆ ಚೆನ್ನಾಗಿ ಗೊತ್ತಿತ್ತು. ಗಾಂಧಿನಗರದಲ್ಲಿ ಇರುವ ಪೂರ್ಣಿಮಾ ನಾವೆಲ್ಟಿ ಸ್ಟೋರ್ನಲ್ಲಿ ಸಿಗುವ ಗೊಂಬೆಗಳು ತುಂಬಾ ಇಷ್ಟ. ಅಲ್ಲಿಂದ ಗೊಂಬೆ ತರಿಸಿ ಒಂದು ಕಡೆ ಇಡುವೆ, ಅದನ್ನು ನೋಡಿಕೊಂಡೇ ಹೇಳಿಕೊಟ್ಟಿದ್ದು ಮಾಡುತ್ತಿದ್ದ. ಆ ಸಮಯದಲ್ಲಿ ಎಷ್ಟು ಗೊಂಬೆ ತರಿಸಿರುವೆ ಲೆಕ್ಕವಿಲ್ಲ. ನಾನು ಹೇಳಿಕೊಟ್ಟಿದ್ದನ್ನು ನನಗಿಂತ ಚೆನ್ನಾಗಿ ಮಾಡುವನು ಎಂದು ಕೃಷ್ಣ ಹೇಳಿದ್ದಾರೆ. ತೊಂಬತ್ತರ ಯುವ ರಾಜ್ಕುಮಾರ್ ಮೊದಲ ಸಿನಿಮಾ ಯುವ ಬಿಡುಗಡೆ ವೇಳೆ ರಾಘಣ್ಣ ಒಂದು ಮಾತು ಹೇಳಿದ್ದರು. ಶಿವಣ್ಣನನ್ನು ನನ್ನನ್ನು ಅಪ್ಪುನ ಪರಿಚಯಿಸುವುದಕ್ಕೆ ತಂದೆ ತಾಯಿ ವರದಪ್ಪ ಎಲ್ಲರೂ ಇದ್ದರು. ಆದರೆ ನನ್ನ ಮಗನಿಗೆ ಅನಾಥನಾಗಿ ಬಿಟ್ಟನಲ್ಲ ಅಂತ ಬೇಸರವಿತ್ತು ಏ ಎಂದು ಹೇಳಿದ್ದರು. ರಾವಣ್ಣನ ಮಾತು ಈಗ್ಯಾಕೆ ಅಂದರೆ ಯಾವುದೇ ನಿರ್ಧಾರಗಳನ್ನು ತೆಗೆಕೊಂಡರೂ ದೊಡ್ಮೆನೆಯ ಇಡೀ ಕುಟುಂಬ ಒಟ್ಟಿಗೆ ಕೂರುತ್ತಿತ್ತು. ಹಾಗೆ ಪುನೀತ್ ರಾಜ್ಕುಮಾರ್ರನ್ನು ಹೀರೋ ಮಾಡಬೇಕು ಅಂತ ನಿರ್ಧಾರ ತೆಗೆದುಕೊಂಡಾಗ ಆರಂಭ ಆಗಿದ್ದೆ ಅಪ್ಪು ಪವರ್ ಸ್ಟಾರ್ ಆಗಿಯೇ ಎಂಟ್ರಿ ಕೊಡಿಸಬೇಕು ಅಂತಲೇ ಬಯಸಿದ್ದರು. ಆದರೆ ಅಪ್ಪು ಚಿತ್ರರಂಗಕ್ಕೆ ಎಂಟ್ರಿ ಕೊಡುವುದಕ್ಕೂ ಮುನ್ನವೇ ಶಿವಣ್ಣ ಸಂದರ್ಶನ ನೀಡಿದ್ದರು. ಇದರಲ್ಲಿ ಪುನೀತ್ ರಾಜ್ಕುಮಾರ್ ಅನ್ನು ಚಿತ್ರರಂಗಕ್ಕೆ ಹೇಗೆ ಪರಿಚಯಿಸಬೇಕು ಎಂಬ ಮಾಹಿತಿಯನ್ನು ರಿವೀಲ್ ಮಾಡಿದ್ದರು. ಆ ಹಳೆ ವಿಡಿಯೋದಲ್ಲಿ ಶಿವಣ್ಣ ಏನು ಹೇಳಿದ್ದರು, ತಮ್ಮ ಪುನೀತ್ ಅನ್ನು ಹೇಗೆ ನೋಡಬೇಕು ಅಂತ ಬಯಸಿದ್ದರು ಅನ್ನೋದನ್ನು ರಿವೀಲ್ ಮಾಡಿದ್ದಾರೆ. ಪುನೀತ್ ರಾಜ್ಕುಮಾರ್ ನಟನೆಯ ಮೊದಲ ಸಿನಿಮಾ ಅಪ್ಪು. ಈ ಸಿನಿಮಾ ರಿಲೀಸ್ ಆಗಿ ಇಂದಿಗೆ ಏಪ್ರಿಲ್ ಇಪ್ಪತ್ತಾರು ಇಪ್ಪತ್ತೆರಡು ವರ್ಷಗಳಾಗಿವೆ. ಏಪ್ರಿಲ್ ಇಪ್ಪತ್ತಾರು ಎರಡು ಸಾವಿರ ಎರಡರಂದು ಅಪ್ಪು ಮೂಲಕ ಅಣ್ಣಾವ್ರ ಮೂರನೇ ಪುತ್ರ ಎಂಟ್ರಿ ಕೊಟ್ಟಿದ್ದರು. ಆದರೆ ಶಿವಣ್ಣನನ್ನು ಡ್ಯಾನ್ಸ್ ಚೆನ್ನಾಗಿ ಮಾಡುತ್ತಾರೆ, ಅದಕ್ಕೆ ಹೆಚ್ಚಿನ ತರಬೇತಿಗೆ ವಿದೇಶಕ್ಕೆ ಕಳಿಸಿ ಚೆನ್ನಾಗಿ ತರಬೇತಿ ಕೊಡಿಸಬೇಕು ಎಂದಿದ್ದರು. ಹಾಗೆ ಡ್ಯಾನ್ಸಿಂಗ್ ಸಿನಿಮಾ ಮೂಲಕವೇ ಪರಿಚಯ ಎಂದಿದ್ದರು.
ಆ ಹಳೆ ವಿಡಿಯೋದ ಅಪ್ಪು ಬಗ್ಗೆ ಶಿವಣ್ಣ ಹೇಳಿದ್ದ ಮಾತು ಹೀಗಿದೆ. ಅವರು ಇನ್ನೂ ವಿದ್ಯಾಭ್ಯಾಸ ಮಾಡುತ್ತಿದ್ದಾನೆ. ಅವನು ಮೂರರಿಂದ ನಾಲ್ಕು ವರ್ಷ ಆದ್ಮೇಲೆ ಬರುತ್ತಾನೆ. ಅವನು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡುತ್ತಾನೆ. ನನಗೇನು ಆಸೆ ಎಂದರೆ ಅವನನ್ನು ಅಮೆರಿಕೆಗೆ ಕಳಿಸಬೇಕು. ಡ್ಯಾನ್ಸ್ ಎಲ್ಲವನ್ನೂ ಚೆನ್ನಾಗಿದ್ದು ಅವನ ಸಿನಿಮಾವನ್ನು ಚೆನ್ನಾಗಿ ಮಾಡಬೇಕು ಅಂತಿದೆ ಎಂದು ಶಿವಣ್ಣ ಹೇಳಿದ್ದರು. ಇನ್ನು ಇತ್ತೀಚೆಗೆ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬದಂದು ಶಿವಣ್ಣ ಅಪ್ಪು ಸಿನಿಮಾವನ್ನು ನೆನಪಿಸಿಕೊಂಡಿದ್ದರು. ಅಪ್ಪು ಅಂತ ಟೈಟಲ್ ಇಡುವುದಕ್ಕೂ ಮುನ್ನ ಈಡಿಯಟ್ ಇಡಲಾಗಿತ್ತು. ಆದರೆ ನಿರ್ದೇಶಕ ಪುರಿ ಜಗನ್ನಾಥ್ಗೆ ಈ ಟೈಟಲ್ ಬೇಡ ಅಂತ ಹೇಳಿದೆ ನಾನು ಎ ಎಂದು ಆ ದಿನವನ್ನು ನೆನಪಿಸಿಕೊಂಡಿದ್ದರು. ಹಾಗೆಯೇ ಪವರ್ ಸ್ಟಾರ್ ಮೊದಲು ಕರೆದಿದ್ದು ಕೂಡ ಶಿವಣ್ಣನೇ. ಸಿನಿಮಾಗಳಲ್ಲಿ ಬಾಲ ಕಲಾವಿದನಾಗಿ ಪುನೀತ್ ರಾಜ್ಕುಮಾರ್ ನಟಿಸಿದ್ದರು. ಅದಾಗಲೇ ಬೆಟ್ಟದ ಹೂವು ಸಿನಿಮಾಗೆ ರಾಷ್ಟ್ರ ಪ್ರಶಸ್ತಿನೂ ಸಿಕ್ಕಿತ್ತು. ಆದರೆ ಕೆಲವು ದಿನಗಳು ಸಿನಿಮಾದಿಂದ ದೂರ ಉಳಿದಿದ್ದರು. ಹರೆಯಕ್ಕೆ ಬಂದಾಗ ಸಿನಿಮಾವೇ ಬೇಡ ಎಂದುಕೊಂಡಿದ್ದರು. ಇದ್ದಕ್ಕಿದ್ದ ಹಾಗೆ ಸಿನಿಮಾರಂಗಕ್ಕೆ ಎಂಟ್ರಿ ಕೊಡುವುದಕ್ಕೆ ಅಪ್ಪು ನಿರ್ಧರಿಸಿದ್ದರು. ಮೊದಲ ಹೆಜ್ಜೆಯಲ್ಲೇ ಡ್ಯಾನ್ಸ್ ಅಷ್ಟೇ ಅಲ್ಲ, ಫೈಟಿಂಗ್ ಸೀಕ್ವೆನ್ಸ್ನಿಂದಲೂ ಪ್ರೇಕ್ಷಕರ ಮೆಚ್ಚುಗೆ ಗಳಿಸಿದ್ದರು. ಯುವ ರಾಜ್ಕುಮಾರ್ ಪುನೀತ್ ರಾಜ್ಕುಮಾರ್ ನಟನೆಯ ಅಣ್ಣಾಬಾಂಡ್ ಸಿನಿಮಾ ಹನ್ನೆರಡು ವರ್ಷ ಪೂರೈಸಿದೆ. ಎರಡು ಸಾವಿರ ಹನ್ನೆರಡರಲ್ಲಿ ಮೇಡೇ ದಿನವೇ ಸಿನಿಮಾ ತೆರೆಗಪ್ಪಳಿಸಿತ್ತು. ಜಾಕಿ ಬಳಿಕ ದುನಿಯಾ ಸೂರಿ ಹಾಗೂ ಅಪ್ಪು ಕಾಂಬಿನೇಷನ್ನಲ್ಲಿ ಬಂದಿದ್ದ ಎರಡನೇ ಸಿನಿಮಾ ಇದು. ಪೂರ್ಣಿಮಾ ಎಂಟರ್ಪ್ರೈಸರ್ ಬ್ಯಾನರ್ನಲ್ಲಿ ಸಿನಿಮಾ ತೆರೆಗಪ್ಪಳಿಸಿತ್ತು. ಜಾಕಿ ಸೂಪರ್ ಹಿಟ್ ಬಳಿಕ ಪುನೀತ್ ನಟನೆಯ ಹುಡುಗ್ರು ಹಾಗೂ ಪರಮಾತ್ಮ ಸಿನಿಮಾಗಳು ಬಂದು ಹೋಗಿದ್ದವು. ಬಳಿಕ ಮತ್ತೆ ಸೂರು ಜೊತೆ ಕೈ ಜೋಡಿಸಿದ್ದರು. ಸೆಟ್ಟೇರುವುದಕ್ಕೂ ಮುನ್ನ ಸಿನಿಮಾ ಭಾರೀ ಹೈಪ್ ಕ್ರಿಯೇಟ್ ಮಾಡಿತ್ತು. ಮತ್ತೊಮ್ಮೆ ಪುನೀತ್ ಲೋಕಲ್ ಹುಡುಗ ಬಾಂಡ್ ರವಿ ಆಗಿ ಅಬ್ಬರಿಸಿದ್ದರು. ನಿಧಿ ಸುಬ್ಬಯ್ಯ, ಪ್ರಿಯಾಮಣಿ ನಾಯಕಿಯರಾಗಿ ನಟಿಸಿದ್ದರು. ಸೂರಿ, ಅಪ್ಪು ಮತ್ತೆ ಒಂದಾಗುತ್ತಾರೆ ಎಂದಾಗಲೇ ಸಿನಿಮಾ ಬಗ್ಗೆ ನಿಲ್ಲಿಲ್ಲದ ಹೈಪ್ ಕ್ರಿಯೇಟ್ ಆಗಿತ್ತು. ಸಾಂಗ್ ಸೂಪರ್ ಹಿಟ್ ಆಗಿತ್ತು. ಸಿಕ್ಸ್ ಪ್ಯಾಕ್ನಲ್ಲಿ ಬಾಂಡ್ ರವಿ ಪೋಸ್ಟರ್ಗಳು ವೈರಲ್ ಆಗಿದ್ದವು. ಹರಿಕೃಷ್ಣ ಮ್ಯೂಸಿಕ್, ಯೋಗರಾಜ್ ಭಟ್ ಲಿರಿಕ್ಸ್ ಎಲ್ಲ ಸೇರಿ ಮತ್ತಷ್ಟು ಕುತೂಹಲ ಮೂಡಿಸಿತ್ತು. ಆದರೆ ಆ ನಿರೀಕ್ಷೆಯ ಭಾರಕ್ಕೆ ಸಿನಿಮಾ ಕುಸಿದಿತ್ತು. ಚಿತ್ರಕ್ಕೆ ಮಿಶ್ರ ಪ್ರತಿಕ್ರಿಯೆ ಸಿಕ್ಕಿತ್ತು. ಬಾಕ್ಸಾಫೀಸ್ನಲ್ಲೂ ಆವರೇಜ್ ಹಿಟ್ ಎನಿಸಿಕೊಂಡಿತ್ತು. ಅವತ್ತಿನ ಕಾಲಕ್ಕೆ ಬಹಳ ಅದ್ದೂರಿಯಾಗಿ ಅಣ್ಣ ಬಾಂಡ್ ಸಿನಿಮಾ ನಿರ್ಮಾಣವಾಗಿತ್ತು. ಹಾಡುಗಳ ಚಿತ್ರೀಕರಣಕ್ಕೆ ಎರಡು ಕೋಟಿ ವ್ಯಯಿಸಲಾಗಿತ್ತು. ಅಂದಾಜು ಏಳು ಕೋಟಿ ರೂ. ಬಜೆಟ್ನಲ್ಲಿ ನಿರ್ಮಾಣವಾಗಿದ್ದ ಸಿನಿಮಾ ಮೊದಲ ದಿನವೇ ಮೂರು ಕೋಟಿ ರೂ. ಗ್ರಾಸ್ ಕಲೆಕ್ಷನ್ ಮಾಡಿತ್ತು ಎಂದು ಹೇಳಲಾಗಿತ್ತು. ಒಟ್ಟಾರೆ ಹನ್ನೆರಡು ಕೋಟಿ ರೂ. ಗೂ ಅಧಿಕ ಕಲೆಕ್ಷನ್ ಮಾಡಿ ಸಿನಿಮಾ ಸದ್ದು ಮಾಡಿತ್ತು. ಸಿನಿಮಾ ಹುಟ್ಟಾಕಿದ್ದ ಕ್ರೇಜ್ಗೆ ಅದು ಕಮ್ಮಿ ಎಂದೇ ಹೇಳಬೇಕು. ಅಣ್ಣಾ ಬಾಂಡ್ ಚಿತ್ರದಲ್ಲಿ ಸ್ಕೆಲಿಟನ್ ಬೈಕ್ ಸಖತ್ ವೈರಲ್ ಆಗಿತ್ತು. ಮನುಷ್ಯ ಅಸ್ಥಿಪಂಜರ ಹೋಲುವಂತಹ ಡಿಸೈನ್ನಲ್ಲಿ ಒಂದು ಸ್ಪೆಷಲ್ ಬೈಕ್ ಡಿಸೈನ್ ಮಾಡಿ ಚಿತ್ರದಲ್ಲಿ ಬಳಸಿಕೊಳ್ಳಲಾಗಿತ್ತು. ಚಿತ್ರತಂಡದ ಪ್ರಯತ್ನಕ್ಕೆ ತಕ್ಕ ಫಲ ಸಿಕ್ಕಿತ್ತು.
ಸಿನಿಮಾ ಬಿಡುಗಡೆಗೂ ಮುನ್ನವೇ ಆ ಬೈಕ್ ಕ್ರೇಜ್ ಜೋರಾಗಿತ್ತು. ತೆರೆ ಮೇಲೆ ಬೈಕ್ ದರ್ಬಾರ್ ಜೋರಾಗಿತ್ತು. ಈ ಬೈಕ್ ಡಿಸೈನ್ ಮಾಡಿದ್ದೇ ಇಂಟ್ರೆಸ್ಟಿಂಗ್ ಸಂಗತಿ. ಅದಾಗಲೇ ಸಾಕಷ್ಟು ಸಿನಿಮಾಗಳಲ್ಲಿ ಈ ರೀತಿಯ ಸ್ಪೆಷಲ್ ಡಿಸೈನ್ ಬೈಕ್ ಬಳಸಿದ್ದರು. ಕನ್ನಡದಲ್ಲಿ ವಿಭಿನ್ನ ಪ್ರಯತ್ನ ಎನ್ನಬಹುದು. ಕಂಪ್ಯೂಟರ್ನಲ್ಲಿ ಒಮ್ಮೆ ಸೂರಿ ಈ ರೀತಿಯ ಬೈಕ್ ನೋಡಿದ್ದರಂತೆ. ಪಾರ್ಕ್ನಲ್ಲಿ ಸುಮ್ಮನೆ ನಿಲ್ಲಿಸಿದ್ದ ಕಲಾಕೃತಿ ಅದಾಗಿತ್ತಂತೆ. ಅರೆ, ನಾವು ಯಾಕೆ ಈ ರೀತಿಯ ಬೈಕ್ ಚಿತ್ರಕ್ಕೆ ಬಳಸಬಾರದು ಎಂದುಕೊಂಡಾಗ ಹುಟ್ಟಿದ ಐಡಿಯಾ ಇದೆ. ಅಪ್ಪು ಜನ್ ಮೋಟಾರ್ಸ್ನಲ್ಲಿ ಪ್ರಣವ್ ಮತ್ತವರ ತಂಡದವರು ಸೇರಿ ಈ ಬೈಕ್ ಡಿಸೈನ್ ಮಾಡಿದರು. ಅಣ್ಣಾಬಾಂಡ್ ಚಿತ್ರದ ಈ ಈ ಸ್ಕೆಲಿಟನ್ ಬೈಕ್ ಬುರುಡೆ ಬೈಕ್ ಅಂತ ಕೂಡ ಜನಪ್ರಿಯವಾಗಿತ್ತು. ಸಿನಿಮಾ ಬಂದು ಹೋದ ಒಂದೂವರೆ ವರ್ಷದ ಬಳಿಕ ಆ ಬೈಕ್ ಅನ್ನು ಹರಾಜು ಹಾಕಲಾಗಿತ್ತು. ಒಟ್ಟಾರೆ ಅಣ್ಣ ಬಾಂಡ್ ಸಿನಿಮಾ ಬಾಕ್ಸಾಫೀಸ್ನಲ್ಲಿ ದೊಡ್ಡದಾಗಿ ಸದ್ದು ಮಾಡದಿದ್ದರೂ ನಾನಾ ಕಾರಣಗಳಿಂದ ಸುದ್ದಿಯಾಗಿತ್ತು. ಇವತ್ತಿಗೂ ಅಭಿಮಾನಿಗಳು ಈ ಚಿತ್ರವನ್ನು ಮರೆತಿಲ್ಲ. ಬಾಲಿವುಡ್ ನಟ ಗೋವಿಂದ ಅವರು ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ, ಅದರಲ್ಲೂ ಮುಖ್ಯವಾಗಿ ಕರುನಾಡ ಅಣ್ಣಾವ್ರು ರಾಜ್ಕುಮಾರ್ ಬಗ್ಗೆ ಮಾತನಾಡಿದ್ದಾರೆ. ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ ಎಂಬ ಜನಪ್ರಿಯ ಗೀತೆಯನ್ನು ಮೈಕ್ ಕ್ಯಾಮೆರಾ ಮುಂದೆ ಹಾಡಿ ನಟ ಗೋವಿಂದ ಅವರು ತಮ್ಮ ಕನ್ನಡ ಅಭಿಮಾನವನ್ನು ಮರೆದಿದ್ದಾರೆ. ಜೊತೆಗೆ ದಿವಂಗತ ಪುನೀತ್ ರಾಜ್ಕುಮಾರ್ ಹಾಗೂ ಅವರ ಕುಟುಂಬದ ಎಲ್ಲರನ್ನೂ ನೆನಪಿಸಿಕೊಂಡಿದ್ದಾರೆ. ಮೀಡಿಯಾ ಮೈಕ್ ಮುಂದೆ ಮಾತನಾಡಿರುವ ಬಾಲಿವುಡ್ ನಟ ಗೋವಿಂದ ಅವರು, ನಂಗೆ ಸ್ವಲ್ಪ ಸ್ವಲ್ಪ ಕನ್ನಡ ಬರುತ್ತೆ ಎಂದು ಕನ್ನಡದಲ್ಲಿ ಹೇಳಿ ಅಲ್ಲಿದ್ದ ಎಲ್ಲರನ್ನೂ ಖುಷಿಯಲ್ಲಿ ತೇಲಿಸಿದರು. ರಾಜ್ಕುಮಾರ್ ಅವರು ದೈವಿಕ ಪುರುಷರು, ಭಾರತದಲ್ಲಿ ಆಗಿಹೋದ ಮಹಾಪುರುಷರಲ್ಲಿ ಅವರಿಗೂ ಒಂದು ಉನ್ನತ ಸ್ಥಾನವಿದೆ ಎಂದರು. ಅದಕ್ಕಿಂತ ಹೆಚ್ಚಾಗಿ ಕರ್ನಾಟಕದಲ್ಲಿ ನನ್ನ ಹಲವು ಸಿನಿಮಾಗಳ ಶೂಟಿಂಗ್ ನಡೆದಿದೆ ಎಂದು ಜ್ಞಾಪಿಸಿಕೊಂಡರು ಗೋವಿಂದ. ಹಿಂದಿ ನಟ ಗೋವಿಂದ ಅವರು ಒಂದು ವೈಯಕ್ತಿಕ ಕಾರ್ಯಕ್ರಮದ ಸಲುವಾಗಿ ಬೆಂಗಳೂರಿಗೆ ಬಂದಿದ್ದು, ಇಲ್ಲಿ ಹಲವು ಸ್ಥಳಗಳನ್ನು ಭೇಟಿ ಮಾಡಿ ಸಂತೋಷ ಹಂಚಿಕೊಂಡರು. ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ನಟ ಗೋವಿಂದ, ನಾನು ಪುನೀತ್ ರಾಜ್ಕುಮಾರ್ ಅವರ ಅಕಾಲಿಕ ನಿಧನದಿಂದ ತುಂಬಾ ನೋವು ಅನುಭವಿಸಿದ್ದೇನೆ. ರಾಜ್ ಫ್ಯಾಮಿಲಿಯ ಎಲ್ಲರಿಗೂ ನನ್ನ ಸಂತಾಪವನ್ನು ತಿಳಿಸುತ್ತೇನೆ. ಅಷ್ಟೇ ಅಲ್ಲ, ಅವರಿಗೆ ಈಶ್ವರ ಈ ನೋವು ಭರಿಸುವ ಶಕ್ತಿ ನೀಡಲಿ ಎಂದು ಪ್ರಾರ್ಥಿಸುತ್ತೇನೆ ಎಂದಿದ್ದಾರೆ. ಮೀಡಿಯಾದವರು ಕೇಳಿದ ಇನ್ನೊಂದು ಪ್ರಶ್ನೆಗೆ ಉತ್ತರಿಸಿದ ನಟ ಗೋವಿಂದ ಅವರು, ನನಗೆ ತುಂಬಾ ಹಿಂದೆ ಕನ್ನಡದಲ್ಲಿ ನಟಿಸಲು ಆಫರ್ ಬಂದಿತ್ತು. ನಾನು ಆಗ ಬ್ಯುಸಿ ಇದ್ದ ಕಾರಣ ಸಾಧ್ಯವಾಗಿಲ್ಲ. ಆದರೆ ಈಗ ನಾನು ಫ್ರೀ ಇದ್ದೇನೆ, ಆದರೆ ನನಗೆ ಅವಕಾಶ ಬರುತ್ತಿಲ್ಲ ಎಂದು ಮಾರ್ಮಿಕವಾಗಿ ಉತ್ತರಿಸಿ ಎಲ್ಲರ ಮುಖದಲ್ಲಿ ಮುಗುಳ್ನಗೆ ಮೂಡಿಸಿದರು. ನಟ ಗೋವಿಂದ ಅವರು ಈ ಮೂಲಕ ಕನ್ನಡದ ನಿರ್ಮಾಪಕರು ಹಾಗೂ ನಿರ್ದೇಶಕರಿಗೆ ತಮಗೆ ಆಫರ್ ನೀಡಿ ಎಂದು ಕೇಳಿಕೊಂಡರೆ ಗೊತ್ತಿಲ್ಲ.
ಒಟ್ಟಿನಲ್ಲಿ ಒಂದು ಕಾಲದಲ್ಲಿ ಬಾಲಿವುಡ್ನಲ್ಲಿ ಸ್ಟಾರ್ ನಟರಾಗಿ ಮೆರೆದಿದ್ದ ನಟ ಗೋವಿಂದ ಅವರು ಈಗ ನಟನೆಯಲ್ಲಿ ಅಷ್ಟೇನೂ ಸಕ್ರಿಯರಾಗಿಲ್ಲ. ಆದರೆ ಅವರ ಡಾನ್ಸ್ ಹಾಗೂ ಕಾಮಿಡಿ ಟೈಮಿಂಗ್ ನಟನೆಯನ್ನಂತೂ ಯಾರೂ ಮರೆಯಲು ಸಾಧ್ಯವೇ ಇಲ್ಲ ಬಿಡಿ. ಅಷ್ಟರಮಟ್ಟಿಗೆ ನಟ ಗೋವಿಂದ ಅವರು ಭಾರತವನ್ನು ಮೀರಿ ತಮ್ಮ ನಟನೆಯ ಮೂಲಕ ಸಾಕಷ್ಟು ಅಭಿಮಾನಿಗಳನ್ನು ಸಂಪಾದಿಸಿಕೊಂಡಿದ್ದಾರೆ. ನಟ ಗೋವಿಂದ ಕನ್ನಡದಲ್ಲಿ ಆದಷ್ಟು ಬೇಗ ನಟಿಸಲಿ ಎಂಬ ಹಾರೈಕೆ ಎಲ್ಲರದು, ಏನಂತೀರಾ? ಇದೊಂದು ಹಳೆಯ ವಿಡಿಯೋ, ಆದರೆ ಈಗ ಸಖತ್ ವೈರಲ್ ಆಗುತ್ತಿದೆ. ಈ ಸೋಷಿಯಲ್ ಮೀಡಿಯಾಗಳೇ ಹಾಗೆ, ಯಾವಾಗ ಯಾವುದನ್ನು ತಂದು ಮೇಲಕ್ಕೆ ಎತ್ತಿ ಬಿಸಾಡುತ್ತವೆ ಎಂದು ಹೇಳಲಾಗದು. ಜೊತೆಗೆ ಇಲ್ಲಿ ಯಾವುದನ್ನೂ ಕೂಡ ಹೈಡ್ ಮಾಡಲು ಸಹ ಆಗದು. ಇದ್ದಿದ್ದು ಇದ್ದಂತೆ ಹೊರಬರುತ್ತದೆ, ಕೆಲವೊಮ್ಮೆ ರೂಪ ಬದಲಾಯಿಸಿಕೊಂಡು ಬರುತ್ತದೆ ಎಂಬುದು ನೆನಪಿರಲಿ. ಬಾಲಿವುಡ್ ನಟ ಗೋ.